ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಸಿಂಡಿಕೇಟ್ನ ನಾಮನಿರ್ದೇಶಕರಾಗಿ ಅರ್ಬಾಸ್ ಪಾಷಾ ನೇಮಕ ಸುದ್ದಿಯ ವಿವರ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಸಿಂಡಿಕೇಟ್ನ ನಿರ್ದೇಶಕರಾಗಿ ಅರ್ಬಾಸ್ ಪಾಷಾರವರನ್ನು ರಾಜ್ಯ ಸರ್ಕಾರ ನೇಮಕ ಮಾಡಿದ್ದು ಬುಧವಾರ ಅವರು ಕೋಲಾರ ಹೊರವಲಯದ ಟಮಕ ಬಳಿ ಇರುವ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಪ್ರಾದೇಶಿಕ ಕೇಂದ್ರದಲ್ಲಿ ಕುಲಪತಿಗಳಾದ ಪ್ರೊಫೆಸರ್ ನಿರಂಜನ್ ರವರ ಸಮ್ಮುಖದಲ್ಲಿ ಅಧಿಕಾರ ಸ್ವೀಕಾರ ಮಾಡಿದರು ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ನಾಮನಿರ್ದೇಶಕ ಅರ್ಬಾಸ್ ಪಾಷರ್ ಅವರು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಸಮಗ್ರ ಅಭಿವೃದ್ಧಿಗೆ ಹಾಗೂ ವಿದ್ಯಾರ್ಥಿಗಳ ಹಿತ ಕಾಪಾಡಲು ಸಿಂಡಿಕೇಟ್ ಸದಸ್ಯರುಗಳ ಸಹಕಾರ ಪಡೆದು ಶ್ರಮಿಸುವುದಾಗಿ ತಿಳಿಸಿದರು ತಮ್ಮನ್ನು ನೇಮಕ ಮಾಡಿದ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರಿಗೆ ಉಪಮುಖ್ಯಮಂತ್ರಿಗಳಾದ ಕೆ ಶಿವಕುಮಾರ್ ರವರಿಗೆ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್ ರವರಿಗೆ ಕೋಲಾರ ಉಸ್ತುವಾರಿ ಭೈರತಿ ಸುರೇಶ್ ನೇಮಕಕ್ಕೆ ಸಹಕಾರ ನೀಡಿದ ಜಿಲ್ಲೆಯ ಶಾಸಕರುಗಳಾದ ಕೊತ್ತೂರು ಮಂಜುನಾಥ್ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಸುಧಾಕರ್ ವೈ ನಂಜೇಗೌಡ ಎಸ್ಎನ್ ನಾರಾಯಣಸ್ವಾಮಿ ರವರಿಗೆ ಹಾಗೂ ಎಂಎಲ್ಸಿ ಸಿ ಅನಿಲ್ ಕುಮಾರ್ ರವರಿಗೆ ಹಾಗೂ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕಾರ ನೀಡಿದ ಎಲ್ಲರಿಗೂ ಅಭಿನಂದನೆಗಳನ್ನು ಕೋರಿದರು ಈ ಸಂದರ್ಭದಲ್ಲಿ ಎಲ್ಎಫ್ಸಿ ಗ್ರೂಪ್ ವತಿಯಿಂದ ನೂತನ ನಿರ್ದೇಶಕರನ್ನು ಸನ್ಮಾನಿಸಲಾಯಿತು ಈ ಸಂದರ್ಭದಲ್ಲಿ ಅಂಜುಮನ್ ಉಪಾಧ್ಯಕ್ಷರಾದ ಟ್ರ್ಯಾಕ್ಟರ್ ಮುಸ್ತಫಾ ಮೌಲಿಗಳಾದ ಖಲೀಲ್ ಸಾಬ್ ಅಫ್ಸರ್ ಅಲಿ ಹಫೀಜ್ ಮುಸ್ತಫಾ ಹಸದುಲ್ಲಾ ಎಲ್ ಎಫ್ ಸಿ ಗ್ರೂಪ್ನ ಸೈಯದ್ ಇಲಿಯಾಸ್ ಸಚಿನ್ ಜಾವೀದ್ ಮೊಹಮ್ಮದ್ ಅಯಾಜ್ ಅಲಿಯಾಸ್ ಜುನ್ನು ಇಮ್ರಾನ್ ಟೇಕಲ್ ನಜೀರ್ ಯಾಸೀನ್ ಮಕ್ಸೂದ್ ಮತ್ತಿತರು ಪಾಲ್ಗೊಂಡಿದ್ದರು

First Vice Chancellor of our university, and he is the second Vice Chancellor of our university, Hello. and he has already served at uh, Istanbul and many other foreign countries also. Yes. and we are uh, doing very much good operations. In front of all my uh, relatives, uh, friends, my leaders, I also.

ಎರಡೂವರೆ ವರ್ಷ ಎರಡು ಮುಕ್ಕಾಲು ವರ್ಷ ಆಯ್ತು ನಮಗೆ ಎಲ್ಲ ನಿಮ್ಮಂತ ಸಹಕಾರದಿಂದಾನೆ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಏನು ತೊಂದರೆ ಇಲ್ಲ ಎಲ್ಲ ನಮ್ಮ ಸಿಂಡಿಕೇಟ್ ಮೆಂಬರ್ಸ್ ಎಲ್ಲ ಕೋಆಪರೇಟ್ ಮಾಡಿದ್ದಾರೆ ಮತ್ತೆ ಎಲ್ಲ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆದ್ರೂ ಫಸ್ಟ್ ಪರ್ಸೆಂಟ್ ಟು ನಮ್ಮ ಕಾನೂನಿನ ಮಿತಿಯಲ್ಲಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಅದನ್ನ ಮಾಡೋಣ ಔಟ್ ಆಫ್ ದ ವೇ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಯಾಕಂದ್ರೆ ಸರ್ಕಾರ ನಮ್ಮನ್ನು ಕೇಳುತ್ತೆ ರಾಜ್ಯಪಾಲರು ನಮ್ಮನ್ನ ಕೇಳ್ತಾರೆ

Datoor mm -hmm. and Yadav uh, Sanyal Kumar sir, you and SNRI and so many sir, K. R. N. J. Gowda sir, and Kulakish M. Yadav sir. ACCC and other uh, legislative members and uh, parliament members have supported me and they have shown their interest that I can do a good work with you. <coughs> yes. So, hence yes, I am presenting my details, whatever the government has asked to submit in mm -hmm. front of you. ನಾವು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯಕ್ಕೆ ನಮ್ಮ ನಮ್ಮೆಲ್ಲ ಗುರುಗಳು ಜೊತೆ ಮತ್ತು ನಮ್ಮ ಲೀಡರ್ಸ್ ಜೊತೆ ನಮ್ಮ ಫ್ರೆಂಡ್ಸ್ ಜೊತೆ ನಾವು ಇಲ್ಲಿ ಇವತ್ತು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯಕ್ಕೆ ಬಂದು ಮಾನ್ಯ ವೈಸ್ ಚಾನ್ಸಲರ್ ಹತ್ರ ನನಗೆ ಸರ್ಕಾರ ವತಿಯಿಂದ ಸಿಂಡಿಕೇಟ್ನ ಮೆಂಬರ್ ಮೆಂಬರ್ ಆಗಿ ನಿರ್ದೇಶನ ಮಾಡಿದ್ದಾರೆ ಇದಕ್ಕೆ ನಾನು ನಮ್ಮ ರಾಜ್ಯದ ಸಾಮಾನ್ಯ ಮುಖ್ಯಮಂತ್ರಿಗಳಾದ ಡಿ ಸಿದ್ದರಾಮಯ್ಯನವರಿಗೆ ಹಾಗೂ ನಮ್ಮ ಅಪ್ಪ ಮುಖ್ಯ ಮುಖ್ಯಮಂತ್ರಿಯಾದ ಡಿ ಕೆ ಶಿವ ಡಿ ಕೆ ಶಿವಕುಮಾರ್ ಸರ್ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತ ನಾನು ಎಸ್ಪೆಷಲಿ ನಮ್ಮ ನಸೀರ್ ಸಾಹೇಬ್ರು ಮಾನ್ಯ ಪೊಲಿಸಿಪಲ್ ಸೆಕ್ರೆಟರಿಷ್ಠ ಅವರು ಕೂಡ ನಾನು ಧನ್ಯ ಧನ್ಯವಾದಗಳನ್ನು ಸಲ್ಲಿಸುತ್ತ ಎಸ್ಪೆಷಲಿ ನಮ್ಮ ಕ್ಷೇತ್ರದ ಶಾಸಕರಾದ ದತ್ತೂರ್ ಜಿ ಮಂಜುನಾಥ್ರವರಿಗೆ ಹಾಗೂ ಎಮ್ ಎಲ್ ಸಿ ಅನಿಲ್ ಅವರಿಗೆ ಹಾಗೂ ನಮ್ಮ ಬಂಗಾರಪೇಟೆ ಶಾಸಕರಾದ ಎಸ್ ಎನ್ ನಾರಾಯಣ ಸ್ವಾಮಿ ಅವರಿಗೆ ಮಾಲೂರು ಎಮ್ ಎಲ್ ಎ ನಂಜೇಗೌಡ ಅವರವರಿಗೆ ಮತ್ತು ನಗರ ಎಮ್ ಎಲ್ ಎರಾದ ಎಸ್ ಸಿ ಅವರಿಗೆ ಮತ್ತು ನಮ್ಮ ಕ್ಷೇ ಜಿಲ್ಲೆಯ ಎಲ್ಲ ಕೋಲಾರ ಚಿಕ್ಕಬಳ್ಳಾಪುರ ಬೆಂಗಳೂರು ರೂರಲ್ ಎಲ್ಲ ಕ್ಷೇತ್ರದ ಶಾಸಕರಿಗೆ ನಾನು ಧನ್ಯವಾದ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮುಂದಿನ ದಿನಗಳಲ್ಲಿ ಬೇರೆ ಸಿಂಡಿಕೇಟ್ಸ್ ನನ್ನ ಮೆಂಬರ್ಸ್ ನನ್ನ ಜೊತೆ ನಮ್ಮನ್ನು ನಿರ್ದೇಶನ ಮಾಡಿ ಸರ್ಕಾರ ಕಳಿಸ್ತಾರೆ ಅವ್ರ ಜೊತೆ ಒಳ್ಳೆ ಕೆಲಸ ಮಾಡಬೇಕು ಯೂನಿವರ್ಸಿಟಿ ಅಭಿವೃದ್ಧಿಗಾಗಿ ಕೆಲಸ ಕಾರ್ಯಗಳು ಮಾಡಬೇಕು ಸ್ಟೂಡೆಂಟ್ಸ್ ಇಂಥಕ್ಕೋಸ್ಕರ ಸ್ಟೂಡೆಂಟ್ಸ್ಗೋಸ್ಕರ ಏನೇನು ಡೆವಲಪ್ಮೆಂಟ್ಸ್ ಯಾಕೆಂದರೆ ನಮ್ಮದು ಒಂದು ರೂರಲ್ ಏರಿಯಾದಲ್ಲಿ ನಮ್ಮ ವಿಶ್ವವಿದ್ಯಾಲಯ ಇರೋದು ಸ್ವಲ್ಪ ರೂರಲ್ ಬ್ಯಾಕ್ಗ್ರೌಂಡಿಂದ ಮ್ಯಾಕ್ಸಿಮಮ್ ವಿದ್ಯಾರ್ಥಿಗಳು ಬರ್ತಾರೆ ಅದಕ್ಕೆ ಏನೇನು ವಾಟ್ ದ ಬೆಸ್ಟ್ ಪ್ರಾಡಕ್ಟ್ಸ್ ನಾವು ತೊಗೊಂಡ್ಬರಬಹುದು ವಿಶ್ವವಿದ್ಯಾಲಯದಿಂದ ಅಂತ ಅದಕ್ಕೆಲ್ಲ ನಾವು ಪ್ರಯತ್ನ ಮಾಡಿ ಸರ್ಕಾರ ಸಹಯೋಗದಿಂದ ಹಾಗೂ ನಮ್ಮ ಸಿಂಡಿಕೇಟ್ ಪೇಪರ್ ಸಹಯೋಗದಿಂದ ಹಾಗೂ ನಮ್ಮ ವಿಶ್ವವಿದ್ಯಾಲಯದ ಎಲ್ಲ ಸ್ಟಾಫ್ ಸಹಾಯದಿಂದ ನಾವು ಇದು ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಂತ ನಾನು ಕೂಡ ಮುಂದೆ ಬಂದಿದ್ದೀನಿ ಎಲ್ಲರಿಗೆ ಧನ್ಯವಾದಗಳು ಹಿಂದ್ ವ್ಯಕ್ತಪಡಿಸ್ತಾ